ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜ್. ಮುಂಜಾನೆ ಏಳು ಗಂಟೆಯಿಂದ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಸೂಪರ್ ಎಕ್ಸ್ಕ್ಲೂಸಿವ್ ಎಕ್ಸ್ಕ್ಲೂಸಿವ್ ಅಂದ್ರೆ ಇದೇ ಅಂತ ತೋರಿಸಿದ್ವಿ ನಾವು. ಯಾರ ಬಗ್ಗೆ? ಅದು ಆ ಆಸಿಡ್ನ ರಾಕ್ಷಸನ ಬಗ್ಗೆ. ಇಲ್ಲಿ ನೋಡಿದ್ರೆ ಆತ ಆಸಿಡ್ನ ರಾಕ್ಷಸ, ಅಲ್ಲಿ ನೋಡಿದ್ರೆ ಆತ ಕಪಟ ಸನ್ಯಾಸಿ. ಆಶ್ರಮದಲ್ಲಿ ಆಪರೇಷನ್ ಹೇಗಿತ್ತು ಹಾಗಾದ್ರೆ ಖಾಕಿ ಪ್ಲಾನ್? ನಾಗ ಅಡಗಿದ್ದ ಆಶ್ರಮದಲ್ಲಿ ನ್ಯೂಸ್ ಏಟೀನ್ ನ ಗ್ರೌಂಡ್ ರಿಪೋರ್ಟ್. ಈ ಹೊತ್ತಿನ ಸ್ಪೆಷಲ್ ಆಪರೇಷನ್ acid Naga ತಿರುವಣ್ಣಾಮಲೈನಿಂದ ground report exclusive. Flash back story ಏನಪ್ಪಾ ಅಂದ್ರೆ, ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಆ ಹೆಣ್ಣು ಮಗಳ ಮೇಲೆ ಆಸಿಡ್ ಎರಚಿ ಆ ಇಡೀ ಮನೇನ ನರಕಕ್ಕೆ ದೂಕಿ ಈತ ಎಸ್ಕೇಪ್ ಆಗಿದ್ದ. ಇದೀಗ ಹೆಡೆಮುರಿ ಕಟ್ಟಿದ್ರು ಆಸಿಡ್ ನ ದಾಳಿಕೋರನಿಗೆ. ಮೊದಲ breaking news, ಆಸಿಡ್ ದಾಳಿಕೋರ ನಾಗ ಸಿಕ್ಕಿಬಿದ್ದ ಕೊನೆಗೂ. ಎಲ್ಲಿ? ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ. ಪಾಪಿ ನಾಗ ಇದ್ದದ್ದು ಆಶ್ರಮದಲ್ಲಿ. Breaking news. ತಿರುವಣ್ಣಾಮಲೈನಲ್ಲಿ ಹೇಗಿತ್ತು ಆತ? ಇಲ್ಲಿಂದ ಎಸ್ಕೇಪ್ ಆದ್ಮೇಲೆ ಎಲ್ಲಿ ಹೋದ? ಇಷ್ಟು ದಿನ ಎಲ್ಲಿದ್ದ? ಎಲ್ಲಿ ಹೋಗಿ ಪ್ಲಾನ್ ಮಾಡಿ ಅಡುಗೆ ಕೂತಿದ್ದ? ಯಾವ ಸೋಗಿನಲ್ಲಿದ್ದ? ಅಂದ್ರೆ ಅದು ಆಶ್ರಮ. ನಾಗನಿದ್ದ ಆಶ್ರಮ ತಲುಪಿದ ಕನ್ನಡದ ಏಕೈಕ channel first on news eighteen Kannada. ಇನ್ಯಾರು ಕ್ಲೈಮ್ ಮಾಡಕ್ ಸಾಧ್ಯ ಇಲ್ಲ. ಈ ವಿಷಯ ಪೊಲೀಸರು ಗೊತ್ತಾಯ್ತು, ಪೊಲೀಸರಲ್ಲಿ ಹೋದ್ರು. ಅದಾದ್ಮೇಲೆ ನೆಕ್ಸ್ಟ್ ಹೋಗಿದ್ದೆ ನ್ಯೂಸ್ ಏಟೀನ್ ಅಲ್ಲಿಗೆ. ಆತ ಓಡಿ ಹೋಗಿದ್ದು, ಅಲ್ಲೋಗಿ ಸೇರ್ಕೊಂಡಿದ್ದು, ಅಲ್ಲಿ ಹೇಗಿದ್ದದ್ದು, ಇದೆಲ್ಲವನ್ನು ಕೂಡ ಆ ರಸ್ತೆ, ಆಶ್ರಮ, ಆಶ್ರಮದ ಮುಂಭಾಗ, ಆಶ್ರಮದ ಒಳಭಾಗ, ಆಶ್ರಮದಲ್ಲಿ ಇರೋರು, ಆಶ್ರಮದ ಆಡಳಿತ ಮಂಡಳಿ, ಆಶ್ರಮದಲ್ಲಿರುವಂತಹ ಪ್ರತಿಯೊಬ್ಬರ ರಿಯಾಕ್ಷನ್, ಆಶ್ರಮದ ಗ್ರೌಂಡ್ ರಿಪೋರ್ಟ್, ಆಶ್ರಮ ಹೇಗಿತ್ತು, ಆತ ಎಲ್ಲಿ ಏನೇನು ಮಾಡ್ತಿದ್ದ, ಆತನ ದಿನಚರಿ ಏನು, ಎಲ್ಲವನ್ನು ಕೂಡ ಸ್ಕ್ರೀನ್ ಮೇಲೆ ತಂದದ್ದು news eighteen Kannada. ಇದೊಂದು ರೋಚಕ ಕಹಾನಿಯ ಗ್ರೌಂಡ್ ರಿಪೋರ್ಟ್ ಕೊಟ್ವಿ ನಾವು ತಿರುವಣ್ಣಾಮಲೈನಿಂದ news eighteen ground report. Of course ನಾವು ತುಂಬಾ ಡಿಫಿಕಲ್ಟೀಸ್ ಫೇಸ್ ಮಾಡಿದ್ವಿ, ಅಷ್ಟು ಈಸಿ ಇರಲಿಲ್ಲ. ಅಲ್ಲಿ ಒಳಗೋಗ್ಬಿಡೋದು, ಎಲ್ಲವನ್ನು ತೋರಿಸ್ಬಿಡೋದು ನಮಗೂ ಅಷ್ಟೇ ಕಷ್ಟ ಇತ್ತು. ಆದ್ರೆ ನಾವು ರೀಚ್ ಆದ್ವಿ ಎಲ್ಲವನ್ನು ಮೀರಿ. News eighteen Kannada Bengaluru to Tiruvannamalai. ನೀವು ನೋಡ್ತಿರುವಂತಹ ದೃಶ್ಯ, ಬಲಭಾಗದಲ್ಲಿ ಸಂತ್ರಸ್ತೆಯ ಕುಟುಂಬ ಒದ್ದಾಡ್ತಿದ್ದದ್ದು. ಆದ್ರೆ ಇನ್ನೆರಡು ದೃಶ್ಯ ಇದೆಯಲ್ಲ, ಇದು exclusive on news eighteen. Acid Naga ಸಿಗಾಕೊಂಡಿದ್ದು, ಅಲ್ಲೊಬ್ಬ ಕಾವಿ ಧರಿಸಿ ಒಬ್ಬ ಸನ್ಯಾಸಿ ರೀತಿಯಲ್ಲಿ, ಅಯ್ಯೋ ಸನ್ಯಾಸಿ ಆತ ಇನ್ನೇನು ಇಲ್ಲ, ಎಲ್ಲವನ್ನೂ ತ್ಯಾಗ ಮಾಡಿ ಬಂದಿದ್ದಾನೆ ಅನ್ನುವ ಪೋಸ್ ಕೊಟ್ಕೊಂಡು ಅಲ್ಲಿದ್ದ ಆ ಕ್ರಿಮಿನಲ್ ಅರೆಸ್ಟ್ ಮಾಡಿದ್ದು. ಇನ್ನು ಮಧ್ಯಭಾಗದ ದೃಶ್ಯ, ಆ ತಿರುವಣ್ಣಾಮಲೈನ ರಮಣರ ಆಶ್ರಮ ಏನಿದೆ, ಆ ರಮಣ ಆಶ್ರಮ ಹೇಗಿದೆ, ಅಲ್ಲಿ ಜನ ಹೇಗಿದ್ದಾರೆ, ಅಲ್ಲಿ ಬಂದಿರುವಂತಹ ಸನ್ಯಾಸಿಗಳು ಹೇಗಿದ್ದಾರೆ, ಅವರ ದಿನಚರಿ ಏನು, ಆ ಎಲ್ಲವನ್ನು ಕೂಡ ಇದು ನ್ಯೂಸ್ ಏಟೀನ್ ಕನ್ನಡದ ಕ್ಯಾಮ್ರಾನೇ, ನಮ್ಮ ಕ್ಯಾಮ್ರಾ ಫೋಕಸ್ ಮಾಡಿದ ದೃಶ್ಯನೇ. ಆ ದೃಶ್ಯವನ್ನ ಕನ್ನಡದ ನ್ಯೂಸ್ ಚಾನೆಲ್ ನೋಡ್ತಿರೋರು ನ್ಯೂಸ್ ಏಟೀನ್ ಕನ್ನಡದಲ್ಲಿ ಮಾತ್ರನೇ On News eighteen Kannada ground report. ಸಿಕ್ಕ ಬಿದ್ಮೇಲೆ ಆತನ ಕಾವಿ ತಗ್ಸಿದ್ರು, ಕೆಳಗಡೆ ಒಂದು ಪಂಚ ಹಾಕಿದ ಕಾವಿ ಅಷ್ಟೇ. ಆತ ಇದ್ದದ್ದು ಒಬ್ಬ ಸೋಗಿನಲ್ಲಿ, ಅಂದ್ರೆ ಕಾವಿದಾರಿ, ಒಬ್ಬ ಒಬ್ಬ ಸಾಧುವಿನ ಸೋಗಿನಲ್ಲಿ. ಆದ್ರೆ ಒಳಗಿರೋ ಕ್ರಿಮಿನಲ್ನ ಆಚೆಗೆ ತೆಗೆದ್ರು ಪೊಲೀಸರು. ಮಧ್ಯಭಾಗದ ದೃಶ್ಯ, ಅಲ್ಲಿ ತುಂಬಾ ಜನ ಸಾಧು ಸಂತರಿದ್ದಾರೆ, ದೇಶದ ಎಲ್ಲೆಲ್ಲಿಂದಲೋ ಬರ್ತಾರೆ, ತಮಿಳುನಾಡವ್ರು ತುಂಬಾ ಜನ ಇದ್ದಾರೆ, ಪ್ರತಿಯೊಬ್ಬರಿಗೂ ಆಶ್ರಯ ಇದೆ ಅಲ್ಲಿ, ಯಾರನ್ನು ಹೊಡೆದು ಆಚೆಗೆ ಓಡಿಸ್ಬಿಡಲ್ಲ, ಪ್ರತಿಯೊಬ್ಬರಿಗೂ ಊಟ ತಿಂಡಿ ಕೊಡ್ತಾರೆ, ಅಲ್ಲೇ ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತಾರೆ. ಇದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀವಿ. ತಿರುವಣ್ಣಾಮಲೈ ರಮಣರಾಶ್ರಮ ನ್ಯೂಸ್ ಏಟೀನ್ ಎಕ್ಸ್ಕ್ಲೂಸಿವ್ ಇದು. ಇಲ್ಲಿ ಒಬ್ಬ ಆಸಿಡ್ ಆರೋಪಿ ಆತ, ಮತ್ತೆ ಮತ್ತೆ ಅದನ್ನ ಹೇಳ್ತಿದ್ದೀನಿ, ಆದ್ರೆ ಅಲ್ಲಿ ಆತ ಒಬ್ಬ ವೇಷಧಾರಿ ಸ್ವಾಮೀಜಿ. ಹಾಗಾದ್ರೆ ಹದಿನಾರು ದಿನ ಆತ ಎಲ್ಲಿ ಹೇಗೆ ಸಿಕ್ಕಿಬಿದ್ದ? ತಮಿಳುನಾಡಲ್ಲಿ ಸಿಕ್ಕಿಬಿದ್ದ ಆಸಿಡ್ ನಾಗ ಸಿನಿಮಾ ಶೈಲಿಯಲ್ಲಿ ಆತನ ಹೆಡೆಮುರಿ ಕಟ್ಟಿದ್ರು ಪೊಲೀಸ್ನವರು. Breaking news number two. Tiruvannamalai ಆಶ್ರಮದಲ್ಲಿ ಸ್ವಾಮೀಜಿ ಆಗಿದ್ದಂತಹ ನಾಗ ಹಿಂಗ ನಂಬಿಸ್ಬಿಟ್ಟಿದ್ದ ಆತ. ತಿರುವಣ್ಣಾಮಲೈನ ರಮಣರ ಆಶ್ರಮ ಆಸಿಡ್ ನಾಗ ಸ್ವಾಮೀಜಿ ತರ ವೇಷ ಧರಿಸಿ, ವೇಷ ಧರಿಸ್ಬೇಕಾಗಿರ್ಲಿಲ್ಲ ಹಂಗ್ ನೋಡಿದ್ರೆ, ಅಂದ್ರೆ ಆತ ಗಡ್ಡ ಬಿಟ್ಟಿದ್ದ, ಒಂದ್ ಸ್ವಲ್ಪ ಕೂದ್ಲಿತ್ತು, ಅದು ಹಂಗೆ ಮಾಡಿ ಒಂದು ಕಾವಿ ಹಾಕೊಂಡ್ಬಿಟ್ರೆ ಮುಗೀತು, ಅಲ್ಲಿಗೆ ವೇಷಧಾರಿನೇ ಕಂಪ್ಲೀಟ್ ಆಗಿ, ಬೇರೆ ಏನಿಲ್ಲ. ಅದನ್ನ ಪ್ಲಾನ್ ಮಾಡೇ ಹೋಗಿದ್ದ ಆತ. ಎರಡು ಜೊತೆ ಕಾವಿ ಬಟ್ಟೆ ಇದ್ರೆ ಮುಗೀತು, ಒಂದ್ ಜೊತೆ ಹಾಕೊಳ್ಳೋದು, ಒಗೆದ್ಬಿಟ್ಟು ಇನ್ನೊಂದು ಹಾಕೋದು, ಮತ್ತೆ ನೀರ್ ಹಚ್ಬಿಟ್ಟು ಮತ್ತೆ ಹಾಕೊಳ್ಳೋದು, ಇದನ್ನು ಒಗೆದ್ಬಿಟ್ಟು ಹಾಕೋದು, ಸಿಂಪಲ್. ಆಶ್ರಮದಲ್ಲೇ ಕಾವಿ ಬಟ್ಟೆ ಧರಿಸಿ ಉಳ್ಕೊಂಡಿದ್ದ ನಾಗ ಐದಾರು ದಿನದಿಂದ ಆಶ್ರಮದಲ್ಲೇ ಸ್ವಾಮೀಜಿ ರೀತಿ ನೆಲೆಸಿದ್ದ. ಭಕ್ತರ ಜೊತೆ ಒಳ್ಳೊಳ್ಳೆ ಮಾತು, ಮಂದಸ್ಮಿತನಾಗಿ, ನಿರ್ಲಿಪ್ತ ಭಾವ ಆಗಿ, ಎಲ್ಲವನ್ನೂ ತ್ಯಾಗ ಮಾಡಿ ದೈವ ದೇವ ದೈವತ್ವ ಧ್ಯಾನ ಈ ಥರದ್ದೆಲ್ಲ ಮಾಡ್ಕೊಂಡಿದ್ದ. ಬಾಬಾ ಬಾಬಾ, ಎಂಥ ಒಳ್ಳೆ ಬುದ್ಧಿ, ಇದು ಮೊದಲೇ ಇರಬೇಕಾಗಿತ್ತು. ಆಶ್ರಮದಲ್ಲಿ ನಿತ್ಯವೂ ಧ್ಯಾನ ಮಾಡ್ತಿದ್ನಂತೆ ಈ ಆರೋಪಿ ಆಸಿಡ್ ನಾಗ. ದೈವ ಭಕ್ತನ ಹಾಗೆ ಪೋಸ್ ಕೊಟ್ಕೊಂಡಿದ್ದರ ಬಗ್ಗೆ ಪೊಲೀಸರಿಗೂ ಕೂಡ ಮಾಹಿತಿ ಸಿಕ್ತು. ಎಲ್ಲಾ ಕಡೆ ಪೊಲೀಸ್ನವರು ಕೂಡ ಹದ್ದಿನ ಕಣ್ಣಿಟ್ಟಿದ್ರು, ಆತನ ಫೋಟೋಗಳನ್ನ ರಿಲೀಸ್ ಮಾಡಿದ್ರು, ದೇವಸ್ಥಾನ ಆಶ್ರಮಗಳಂತೂ ಕಣ್ಣಿಟ್ಟಿದ್ರು. Because ದೈವ ಭಕ್ತನಾಗಿದ್ದ, ಆತನಿಗೆ ತಮಿಳ್ ತುಂಬಾ ಚೆನ್ನಾಗಿ ಗೊತ್ತು. ಹಾಗಾಗಿ ತಮಿಳ್ನಾಡು ಸರಿ ಸುಮಾರು ನಲವತ್ತೈವತ್ತು ಜನನ ಇದೇ ವಿಚಾರವಾಗಿ ಎನ್ಕ್ವೈರಿ ಮಾಡಿದ್ರು. ಹಾಗಾಗಿ ಆತನ ಎಲ್ಲ ಆಯಾಮದಲ್ಲೂ ಕೂಡ ಆತನ ಚಲನವಲನಗಳನ್ನ ಅಬ್ಸರ್ವ್ ಮಾಡೋದಕ್ಕೆ ಪೊಲೀಸರು ನೀಟಾಗಿ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡ್ರು. ಅದಾದ್ಮೇಲೆ ಹೋಗೋಕ್ ಶುರು ಮಾಡಿದ್ರು ಎಲ್ಲಾ ಕಡೆ. ಫೈನಲಿ ಸುಳಿವು ಗೊತ್ತಾಗಿದ್ದು ಇದೇ ತಿರುವಣ್ಣಾಮಲೈ ಊರು, ರಮಣ ಆಶ್ರಮ, ರಮಣರ ಆಶ್ರಮ. ಪೊಲೀಸರು ನಿನ್ನೆ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಆಶ್ರಮದೊಳಗೆ ಹೋಗ್ತಾರೆ, ಒಬ್ಬ ಭಕ್ತರಾಗಿ ಒಳಗೆ ಹೋಗ್ತಾರೆ. ಚೆನ್ನಾಗಿದೆ ಇದು, ಫಿಲಮ್ನೆಲ್ಲ ನೋಡ್ತಿರ್ತೀವಲ್ಲ, ಕಳ್ಳನ ಹಿಡಿಬೇಕಾದ್ರೆ ಹೆಂಗಿರುತ್ತೆ ಅಂತ. ಆಸಿಡ್ ನಾಗ ಎಡಭಾಗದ ದೃಶ್ಯ, ಕಾವಿ ಧರಿಸಿದ ಕೂತಿದ ರೀತಿ ನೋಡಿ ಹೇಗಿದೆ ಅಂತ.
ಯಾವಾಗಲೂ ಹಂಗೆ ತಾನೆ, ಒಂದು ಕಾವಿ ಪಂಚೆ, ಅದ ಮೇಲೊಂದು ಹೆಗಲ ಮೇಲುಂಟು ಶಲ್ಯ ಥರ ಹಾಕೊಂಡಿರ್ತಾರೆ, ಎಲ್ಲರಿಗೂ ನಮಸ್ಕಾರ ಹಿಂಗೆ ಮಾಡ್ತಿರ್, ಕೈ ಮುಗಿತಿರ್ತಾರೆ. ನೋಡಿದ್ರೆ ಕಿರಾತಕ ಕೆಲಸ ಮಾಡಿ ಬಂದ್ಬಿಟ್ಟು ಇಲ್ಲಿ ಆಸಿಡ್ನ ತೀರ್ಥ ತರ ಮುಖಕ್ಕೆ ಎರಚೋದು, ಅಲ್ಲಿ ಇದಕ್ಕೆ ಹೋಗ್ಬಿಟ್ಟು ತೀರ್ಥ ಪ್ರೋಕ್ಷಣೆ ತೀರ್ಥ ತಗೊಳ್ಳೋ ಥರ ಅಲ್ಲಿ ಕೂತ್ಕೊಳ್ಳೋದಲ್ಲಿ ಹೆಂಗಿದೆ ಪರಿಸ್ಥಿತಿ ನೋಡಿ. ಒಂದು ಇದೇ ಆಸಿಡ್ನಾಗ ಮಧ್ಯಭಾಗದ ದೃಶ್ಯ ತಿರುವಣ್ಣಾಮಲೈ ರಮಣರ ಆಶ್ರಮ. ಆ ಆಶ್ರಮದಲ್ಲಿ ಇರುವ ದೃಶ್ಯ ನ್ಯೂಸ್ ಏಟೀನ್ ಕನ್ನಡದ ಕ್ಯಾಮ್ರಾ ಫೋಕಸ್ ಮಾಡಿರೋ ದೃಶ್ಯ. ಅಂದ್ರೆ ಎಕ್ಸ್ಕ್ಲೂಸಿವ್ ನ್ಯೂಸ್ ಏಟೀನ್ ಕನ್ನಡದಲ್ಲಿ ನಾವೇ ರೀಚ್ ಆಗಿದ್ದು ಫಸ್ಟ್, ನಾವೇ ತೋರಿಸ್ತಿರುವಂತಹ ದೃಶ್ಯ ಫಸ್ಟ್. ಈ ಆಶ್ರಮ ಸೇರಿದ್ದ ನಾಗನ ಹತ್ರ ಎರಡು ಜೊತೆ ಕಾವಿ ಬಟ್ಟೆ ಇತ್ತು, ನಾಗ್ಲೇ ಮೆನ್ಷನ್ ಮಾಡ್ತಿದ್ದೆ. ಹೇಗೆ ಅಲ್ಲೊಂದು ಕಲ್ಯಾಣಿ ಇದೆ, ಆ ಕಲ್ಯಾಣಿಯಲ್ಲಿ ಆತ ಸ್ನಾನ ಮಾಡ್ತಿದ್ದ, ಬಟ್ಟೆ ತೊಳಿತಿದ್ದ. ಅಂದ್ರೆ ಇವತ್ತೊಂದು ಬಟ್ಟೆ ನಾಳೆ ಒಂದು ಬಟ್ಟೆ ಸಾಕಲ್ಲ, ಲಗೇಜ್ ಹೊತ್ಕೊಂಡೆಲ್ಲ ಓಡಾಡಕ್ಕಾಗಲ್ವಲ್ಲ. ಎರಡು ಜೊತೆ ಪರ್ಚೇಸ್ ಅಷ್ಟೇ. ಊಟ ತಿಂಡಿಗೆ ತಲೆನೇ ಕೆಡಿಸ್ಕೋಬೇಕಾಗಿಲ್ಲ. Because ಆಶ್ರಮ ಹೇಗೆ ಅಂದ್ರೆ ಯಾರೇ ಈ ತರ ಬಂದ್ರು ಕೂಡ ಯಾರನ್ನೂ ಕತ್ತಿಡ್ದು ಆಚೆಗೆ ತಳ್ಳಲ್ಲ, ಯಾರಿಗೂ ಊಟ ಕೊಡಿ ಹೋಗಿ ನೀವು ಅಂತ ಯಾರಿಗೂ ಕೂಡ ಕಡ್ಡಿ ತುಂಡು ಮಾಡ್ದಂಗೆ ಹೇಳಲ್ಲ. ಯಾರೇ ಆ ಥರ ಬಂದಾಗ ಅಯ್ಯೋ ಇವ್ರು ಎಲ್ಲೋ ಸಾಧು ಸಂತರು ಇರ್ಬೇಕು, ಎಲ್ಲೋ ಕಾಲ್ನಡಿಗೆಯಲ್ಲಿ ಎಲ್ಲೋ ಹೋಗ್ತಿರ್ಬೇಕು, ಇಲ್ಲೆಲ್ಲೋ ಬಂದಿದ್ದಾರೆ, ಅವ್ರಿಗೊಂಚೂರು ಆಶ್ರಯ ಕೊಡೋಣ, ಅವ್ರಿಗೊಂದು ಆಹಾರ ಕೊಡೋಣ, ಆ ಥರ ಇರುತ್ತೆ. ಒಳ್ಳೆ ಒಂಥರ ನಾಟಕ ಮಾಡ್ಕೊಂಡು ಒಳಗಿದ್ದ, ಊಟ ತಿಂಡಿ ಮಾಡಿ ಅಲ್ಲೇ ಸೆಟ್ಲಾಗ್ಬಿಟ್ಟಿದ್ದ, ಯಾರಿಗೂ ಅನುಮಾನ ಬಾರದ ಹಾಗೆ ನಡ್ಕೊಳ್ತಿದ್ದ, ದೇವರ ಧ್ಯಾನ ಮಾಡ್ತಿದ್ದ. ಅವಾಗ ಏನೋ ಅನ್ಸ್ಬಿಡುತ್ತೆ, ಓ ಎಲ್ಲೋ ಬಿಡಪ್ಪ ಅಧ್ಯಾತ್ಮ ಕಡೆ ಒಲವಿರೋ ಸ್ವಾಮೀಜಿಯವರು, ಸಾರ್ ಎಲ್ಲಿಂದ ಬಂದಿದ್ದೀರಿ ಅಂತ ಕೇಳಿದ್ರೆ ಮುಗೀತು, ವಾಪಸ್ ಅಷ್ಟೇ ಚೆನ್ನಾಗಿ ತಮಿಳ್ ಮಾತಾಡ್ತಿರೋದ್ರಿಂದ ತಮಿಳ್ನಾಡು ರಿಯಾಕ್ಷನ್ ಕೊಟ್ಬಿಟ್ರೆ ಮುಗೀತಲ್ಲ, ಏ ಇಲ್ಲಿ ನಮ್ಮ ಪಯ್ಯ ಅಂತ ಅಲ್ಲೇ ಹೊಟ್ಟೋಗ್ಬಿಡ್ತಾರೆ ಅವರು ತಮಿಳ್ನಾಡವರು ಆರಾಮಾಗಿ, ನಮ್ಮ ಕಡೆಯವರು ಇವರು ಅಂತ. ಸೊ ಹಾಗಾಗಿ ಅಲ್ಲೇ ಕಾಲ ಕಳೀತಿದ್ದ ದಿನದ ಇಪ್ಪತ್ನಾಲ್ಕು ಗಂಟೆ, ಎಲ್ಲೂ ಯಾರಿಗೂ ಅನುಮಾನ ಬರದೇ ಇರೋ ಥರ ಆರಾಮಾಗಿ ಇದೆಲ್ಲವನ್ನು ಕೂಡ ಮಾಡ್ತಿದ್ದ ಆತ. ಇದೆಲ್ಲವೂ ನಡೆಸಿದ ಆ ಜಾಗ ಇದೆಯಲ್ಲ, ಅದು ತಿರುವಣ್ಣಾಮಲೆಯಲ್ಲಿರುವಂತಹ ರಮಣರ ಆಶ್ರಮ. ಆ ಆಶ್ರಮಕ್ಕೆ ರೀಚ್ ಆಗಿದ್ದು ಕನ್ನಡದ ಏಕೈಕ ಚಾನಲ್ ಅದು news eighteen Kannada. ಆ ನ್ಯೂಸ್ ಏಟೀನ್ ಅಂದ್ರೆ ನಮ್ಮ news eighteen Kannada ಚಾನೆಲ್ನ ನನ್ನ ಸಹೋದ್ಯೋಗಿ ಮಂಜು ಚಂದ್ರ ಅಲ್ಲಿಗೆ ರೀಚ್ ಆಗಿದ್ದು ಆಯ್ತು. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಅಲ್ಲಿನ ಲೈವ್ updates ಕೊಟ್ಟಿದ್ದಾಯ್ತು. ಇನ್ನೂ ತುಂಬಾ ಅಡಗಿದೆ ವಿಷಯ ಅಲ್ಲಿ ಕೊಡೋದಕ್ಕೆ. ನನ್ನ ಸಹೋದ್ಯೋಗಿ ಮಂಜು ಚಂದ್ರ ಒನ್ಸ್ ಅಗೇನ್ ನನ್ನ ಜೊತೆ ರೀಜಾಯ್ನ್ ಆಗ್ತಿದ್ದಾರೆ ಅದೇ ರಮಣರ ಆಶ್ರಮದಿಂದ. Good morning Manju Chandra, welcome back. ಈ ವಿಷಯ ಇದೆಯಲ್ಲ ಇದು ರೋಚಕವಾಗಿದೆ ಹಂಗೆ ನೋಡಕ್ ಹೋದ್ರೆ. ಅಂದ್ರೆ ಆತ ಇಲ್ಲಿಂದ ಎಸ್ಕೇಪ್ ಆಗಿದ್ದು, ಅಲ್ಲಿ ಹೋಗಿದ್ದು, ಅಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ದು, ಹಂಗೆ ಅವ್ರ ಜೊತೆಗೆ ಇವನು ಒಬ್ಬನಾಗಿ ಸೇರ್ಕೊಂಡಿದ್ದು, ಜೊತೆಗೆ ಅಲ್ಲಿ ಇದ್ದದ್ದು, ಈ ಎರಡು ವಾರ ಅಥವಾ ಈ ಐದಾರು ದಿನ ಅಲ್ಲಿ ಸೆಟ್ಲ್ ಆಗಿದ್ದಿದೆಯಲ್ಲ, ಆತ ಹೊಂದ್ಕೊಂಡಿದ್ದ ರೀತಿ ಮತ್ತಲ್ಲಿ ಯಾರಿಗೂ ಅನುಮಾನ ಬರ್ಲಿಲ್ವಾ? ಹೇಗಿತ್ತು ಆತನ ದಿನಚರಿ Manju?
Very good morning Harish. ನಿಜಕ್ಕೂ ಕೂಡ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋದ್ರೆ ಆಸಿಡ್ ನಾಗನ ಅಂದ್ರೆ ಆತನ ಇರ್ತಕ್ಕಂಥ ದಿನಚರಿಗಳು ಸಾಕಷ್ಟೊಂದು ಶಾಕಿಂಗ್ ಆಗುತ್ತೆ.
ಹಾ
ಈಗ ನಾವು ಏನು ರಮಣ ರಾವ್ ಆಶ್ರಮ ಏನಿದೀವಿ, ರಮಣ ರಾಮ್ ಅಂತ ಹೇಳಿ ಈಗಾಗ್ಲೇ ಸಾಕಷ್ಟು ಒಂದು ಮಾಹಿತಿಗಳನ್ನ ಕೊಡ್ತಾನೆ ಹೋದ್ವಿ ಬೆಳಗ್ಗೆಯಿಂದ. ಇದು ಎಂಟ್ರೆನ್ಸಿನ ಗೇಟ್ ಅಂತಾನೆ ಹೇಳ್ಬೋದು, ರಮಣಾಶ್ರಮಂ ಅಂತ ಹೇಳಿ. ಸದ್ಯಕ್ಕೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾರು ಕೂಡ ಯಾಕೆ ಬಂದಿದ್ರೆ, ಎಲ್ಲಿ ಬಂದಿದ್ರೆ, ಏನ್ ಬಂದಿದ್ರೆ ಅಂತ ಕೇಳಲ್ಲ. ಕಂಪ್ಲೀಟ್ ಆಗಿ ಒಂದು ಮಾಹಿತಿಗಳನ್ನ ಪಡೆದುಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ಬರೋರೆಲ್ಲ ಆಶ್ರಮಕ್ಕೆ ಬರೋರೆಲ್ಲ ನೇರವಾಗಿ ದೇವರ ದರ್ಶನ ಆಗಿರ್ಬೋದು ಅಥವಾ ಒಂದು ಧ್ಯಾನವನ್ನ ಮಾಡ್ತಾರೆ. ಅದಾದ ನಂತರ ಇದೇ ರೀತಿಯಾಗಿ ಒಂದು ಸಾಧು ಬಟ್ಟೆಗಳನ್ನ ಹಾಕೊಂಡು ಆಸಿಡ್ ನಾಗ ಹತ್ತು ದಿನಗಳಿಂದ ಇದೇ ಆಶ್ರಮದಲ್ಲೇ ಇರ್ತಾನೆ. ಜೊತೆಗೆ ಈ ಆಶ್ರಮದಲ್ಲಿ ಈತ ಓಡಾಡ್ಕೊಂಡಿರ್ತಾನೆ. ಈಗ ಸುಮಾರು ಒಂಬತ್ತು ಗಂಟೆ ಹತ್ತು ನಿಮಿಷ ಹದಿನೈದು ನಿಮಿಷ ಆದ್ರೆ ಈ ರೀತಿಯಾಗಿ ಲೈನ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಹತ್ತು ಗಂಟೆ ಸರಿಯಾಗಿ ಇಲ್ಲಿ ಬೆಳಗಿನ ಉಪಹಾರವನ್ನ ನೀಡಲಾಗುತ್ತೆ. ಜೊತೆಗೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ, ಅಂದ್ರೆ ಯಾರು ಕೂಡ ತೊಂದರೆ ಆಗೋದ ರೀತಿಯಲ್ಲಿ ಎಲ್ಲಾ ರೀತಿಯ ಒಂದು ಬ್ಯಾರಿಕೇಡ್ಗಳನ್ನ ಹಾಕಿ ಯಾರು ಕೂಡ ನೂಕಾಗ್ಬಾರ್ದು ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಜೊತೆಗೆ ಇಲ್ಲಿಂದ ಅಂದ್ರೆ ಈತ ಕೂಡ ಇಲ್ಲೇ ಬಂದು ಲೈನ್ ಅಲ್ಲಿ ನಿಂತ್ಕೊಂತಾನೆ. ಆಸಿಡ್ ನಾಗ ಅಂತ ಏನ್ ಹೇಳ್ತೀವಿ ಅಂದ್ರೆ ಯುವತಿಯ ಮೇಲೆ ಆಸಿಡ್ ಅನ್ನ ಹಾಕಿ ಈತ ಬಂದು ಇದೇ ರೀತಿಯಾಗಿ ಲೈನ್ ಅಲ್ಲಿ ನಿಂತ್ಕೊಂತಾನೆ. ಮುಖವನ್ನ ತೋರ್ಸಲ್ಲ. ನಂತರ ಮುಖವನ್ನ ಒಂದಂದ್ರೆ ಕಣ್ಣಿನವರೆಗೂ ಕೂಡ ಮುಚ್ಕೊಳ್ತಾನೆ. ಯಾರು ಕೂಡ ಆತನ ದಿನಚರ್ಯ ಗೊತ್ತಾಗ್ಬಾರ್ದು ಅನ್ನೋ ರೀತಿಯಲ್ಲಿ. ನಂತರ ಅಲ್ಲಿ ಇಲ್ಲಿಂದ ಕೆಲವರನ್ನ ಪರಿಚಯ ಮಾಡ್ಕೊಂತಾನೆ. ಸುಮಾರು ಹತ್ತು ದಿನಗಳ ಕಾಲ, ಅಂದ್ರೆ ಇಲ್ಲಿ ಯಾರು ಮಾತಾಡಕ್ಕೆ ಸದ್ಯಕ್ಕೆ ರೆಡಿ ಇದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹತ್ತು ದಿನಗಳ ಕಾಲ ಇವರನ್ನ ಪರಿಚಯ ಮಾಡ್ಕೊಂತಾನೆ. ಇವ್ರ ಹತ್ರ ಒಂದು ಎಲ್ಲೂ ಕೂಡ ಒಂದು ಒಳ್ಳೆ ರೀತಿಯ ಗುಣಗಳನ್ನೇ ಆತ ಹೊಂದಿರೋದು ಅನ್ನೋ ರೀತಿಯಲ್ಲಿ ಪರಿಚಯ ಮಾಡ್ಕೊಂತಾನೆ. ಆದ್ರೆ ಇಲ್ಲಿ ಕೆಲವರು ಕೇಳ್ತಾರೆ, ಏನಿದು ಕೈಯೆಲ್ಲ ಸುಟ್ಟೋಗಿದೆ ಅಂತ ಕೇಳಿದಾಗ ನಮ್ಗೆ ಮಾಹಿತಿ ಕೊಡ್ತಾರೆ, ಅದು ಎಣ್ಣೆಯಿಂದ, ಅಂದ್ರೆ ನಾನು ಕೆಲಸ ಮಾಡ್ತಿದ್ದೆ, ಅಲ್ಲೆಲ್ಲೋ ಒಂದು ಕಡೆ ಎಣ್ಣೆ ಎಗರಿದೆ, ಆ ಎಣ್ಣೆಯ ಗಾಯಗಳಿವು, ಅದಕ್ಕೆ ನನ್ಗೆ ಈ ತರ ಆಗಿದೆ ಕೈ ಅಂತ ಕೂಡ ಈತನೇ ಇಲ್ಲಿರೋ ಬಳಿ ಹೇಳ್ಕೊಂಡಿರ್ತಕ್ಕಂಥದ್ದು. ಸದ್ಯಕ್ಕೆ ಇಲ್ಲಿ ರೆಗ್ಯುಲರ್ ಆಗಿ ಬರ್ತಕ್ಕಂಥ ಒಬ್ರು ಸ್ವಾಮೀಜಿ ನಮ್ ಜೊತೆಗೆ ಇದ್ದಾರೆ. ಸದ್ಯಕ್ಕೆ ಅವ್ರು ಕನ್ನಡದಲ್ಲಿ ಮಾತಾಡ್ತಾರೆ, ಆತನನ್ನ ನೋಡಿದಾರ ಅನ್ನೋದು ಕೂಡ ಕೇಳ್ತೀವಿ. ಸ್ವಾಮೀಜಿ, ಈತ ಇಲ್ಲಿ ನೀವು ಕೂಡ ರೆಗ್ಯುಲರ್ ಆಗಿ ಬರ್ತಾ ಇದ್ರಿ. ಸೊ Nagesh ಇಲ್ಲಿಗೆ ಅಂದ್ರೆ ಏನೊಂದು ಆಸಿಡ್ ನಾಗ ಅವನು ಕೂಡ ಇಲ್ಲೇ ರೆಗ್ಯುಲರ್ ಆಗಿ ಬರ್ತಾ ಇದ್ದ.
ಹಾಂ, ಬರ್ತಾ ಇದ್ದೀನಿ. ಹ್ಞೂ,
ಸೊ ಅವನನ್ನ ಏನಾದ್ರು ನೋಡಿದಿರಾ ಇಲ್ಲಿ ಅಥವಾ ಅವನ ಜೊತೆ ಏನಾದ್ರು ಮಾತಾಡಿದಿರಾ?
ಇಲ್ಲ ಇಲ್ಲ, ನೋಡಿಲ್ಲ ನೋಡಿಲ್ಲ.
ಹಾ,
ಒಟ್ಟಿನ ಫೇಸ್ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಮೌನ ಆಗಿದ್ದೀನಿ. ಶಿವನ ಜ್ಞಾನ ಮಾಡ್ಕೊಂಡು ಮೌನ ಆಗಿರ್ತೀನಿ.
ಇಲ್ಲಿ
ಇಲ್ಲಿ ಇಲ್ಲಿ ಯಾರ ಹತ್ರನೂ ನಾನು ಫೇಸ್ ಮಾತಾಡಲ್ಲ, ಮೌನ ಆಗಿದ್ದೀನಿ. ಒಬ್ಬರ ಜೊತೆನೂ ಹಿಂಗೆ ಸೇರಲ್ಲ, ಒಬ್ಬನೇ
ಅಂದ್ರೆ ಯಾವ ಸ್ವಾಮೀಜಿಗಳು ಯಾರ ಹತ್ರನೂ ಮಾತಾಡಲ್ವಾ ಇಲ್ಲಿ?
ನಾನು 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 ಮಾತಾಡಲ್ಲ.
ಓಕೆ, ಸೊ ಅಂದ್ರೆ ಇಲ್ಲೂ ಕೂಡ ಅಂದ್ರೆ ಸ್ವಾಮಿ ನೀವು ಕೂಡ ಆಸಿಡ್ ನಾಗ ಏನಾದ್ರು ನೋಡಿದ್ರ? ರೆಗ್ಯುಲರ್ ಆಗಿ ಬರ್ತಾರಾ, ನೋಡಿದೀರಾ? ಹಾ, ಓಕೆ, ನೀವು ನೀವು ಮಾತಾಡ್ತೀರಾ? நீங்க பேசுறீங்களா? வாங்கோ சார். நேத்து ஒரு கேஸ் ஆயிடுச்சு இல்லையா, அது ஆசிட் நாக அவனை புடிச்சு போனாங்கோ, நீங்க பாத்துருக்கீங்களா அவங்கள?
நாங்கள் இப்போ பார்க்கல ஐயா. நாங்கள் சாப்பாடு வாங்கிட்டு வந்து நேராக சிவானந்தா ஆசிரமத்துக்கு போயிட்டோங்க. ஆமாம் ஐயா.
ஆ
ಒಂದಾನ ಇಬ್ರು ಲೈನ್ ಅಲ್ಲಿ ನಿಕ್ರಂಗಲ್ಲ ಎಲ್ಲರೂ.
ஆ எல்லாமே இதே தாங்க. இதான் முதல்ல சாதுக்களுக்கு சாப்பாடு சாப்பாடு கொடுக்குறாங்க. அப்புறம் லேடிஸ் பொம் பொம்பளைங்களுக்கு அவங்களுக்கு தருவாங்க. அப்புறம் வெள்ளை யூனிஃபார்ம். ஆனால் எல்லாருக்கும் உண்டு.
ಹರೀಶ್, ಒಟ್ಟಾರೆ ಎಲ್ಲರಿಗೂ ಕೊಡ್ತಾರೆ, ಯಾರಿಗೂ ರೀತಿ ಭೇದ ಭಾವ ಇರಲ್ಲ. ಸ್ವಾಮೀಜಿಗಳಂತ ಬಂದ್ರೆ ಸಾಕು, ಮೊದಲನೇ ಇಂಪಾರ್ಟೆನ್ಸ್ ಈ ಆಶ್ರಮದಲ್ಲಿ ಸ್ವಾಮೀಜಿಗಳಿಗಿರುತ್ತೆ. ಸದ್ಯಕ್ಕೆ ಆ ನಾಗನ ದಿನಚರಿಯನ್ನ ನಾನು ತೋರಿಸ್ತೀನಿ. ಈತ ಮೊದಲಿಗೆ ಆಶ್ರಮಕ್ಕೆ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಟ್ಟಾದ್ಮೇಲೆ ಆಸಿಡ್ ಅನ್ನ ಹಾಕಿ ನಂತರ ಇಲ್ಲಿಗೆ ಬರ್ತಾನೆ. ಮೂರು ದಿನದಿಂದ ನಾಲ್ಕು ದಿನಗಳ ಕಾಲ ಈತ ಇಲ್ಲಿ ಇರ್ತಾನೆ. ಮೊದಲಿಗೆ ಯಾರು ಗೊತ್ತಾಗ್ದಿರಕ್ಕೆ ಎರಡು ಜೊತೆ ಬಟ್ಟೆಯನ್ನ ತಗೊಂತಾನೆ. ಈ ರಸ್ತೆ ಏನ್ ಕಾಣಿಸ್ತಾ ಇದೆ, ಇದು ನೇರವಾಗಿ ಕಲ್ಯಾಣಿಗೆ ಹೋಗುತ್ತೆ. ಕಲ್ಯಾಣಿಗೆ ಹೋಗಿ ಅಲ್ಲಿ ಆತ ಅಂದ್ರೆ ದಿನನಿತ್ಯದ ಕಾರ್ಯಕ್ರಮ ಅಂದ್ರೆ ಸ್ನಾನವನ್ನ ಮಾಡ್ತಾನೆ, ಒಂದು ಜೊತೆ ಬಟ್ಟೆಯನ್ನ ಒಣಗಾಕ್ತಾನೆ, ನಂತರ ಇನ್ನೊಂದ್ ಜೊತೆ ಬಟ್ಟೆ ಕಾವಿಯನ್ನ ತರಿಸ್ಕೊಳ್ತಾನೆ. ತರಿಸ್ಕೊಂಡು ಇದೇ ರೀತಿಯಾಗಿ ಆತ ಓಡಾಡ್ತಾನೆ. ಎಲ್ಲೂ ಇಲ್ಲೆಲ್ಲೂ ಕೂಡ ಯಾರು ಕೂಡ ಓಡಾಡಲ್ಲ ಅಂತ ಜಾಗ ಇದು ಹರೀಶ್. ಕಂಪ್ಲೀಟ್ ಆಗಿ news eighteen exclusive ಆಗಿ ನಾವು ತೋರಿಸೋದು.
Okay,
ಇನ್ನೊಂದು ವಿಚಾರ ಏನಂತಂದ್ರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಮರಗಳಿದಾವೆ. ನೇರವಾಗಿ ಆಶ್ರಮಕ್ಕೆ ಬರೋರು ನೇರವಾಗಿ ನಾವೇನೀಗ ಕೆಲವು ಸ್ವಾಮೀಜಿಗಳನ್ನ ಮಾತಾಡ್ಸಿದ್ರಿ, ಅಲ್ಲಿಂದ ನೇರವಾಗಿ ಆಶ್ರಮಕ್ಕೆ ಹೋಗ್ತಾರೆ.
yes yes,
ಆದ್ರೆ ಇಲ್ಲಿ ನೋಡಿ ಯಾರು ಕೂಡ ಸುಳಿವಿರಲ್ಲ, ಸಂಜೆ ಆಗ್ಲಿ ರಾತ್ರಿ ಆಗ್ಲಿ ಯಾರು ಕೂಡ ಓಡಾಡಲ್ಲ ಅಂತ ಜಾಗವನ್ನ ಈತ ಚೂಸ್ ಮಾಡ್ತಾನೆ.
okay okay,
ಈ ಈ ಜಾಗವನ್ನ ಚೂಸ್ ಮಾಡಿ ನೋಡಿ ಇಲ್ಲಿ ಅಂದ್ರೆ ಇಲ್ಲಿ ಏನ್ ಕಾಣಿಸ್ತಾ ಇದೆ ಲೆಫ್ಟ್ ಸೈಡ್ ಅಲ್ಲಿ ಈತ ಊಟ ಮಾಡ್ಕೊಂಡ್ಬಂದು ಈ ಕಲ್ಲುಗಳ ಮೇಲೆ ಆತ ಒಂದು ಬಟ್ಟೆಯನ್ನ ಒಗಿತಾನೆ.
ಹಾ ಹಾ,
ನೀರನ್ನ ಬಕೆಟ್ ಅಲ್ಲಿ ತಗೊಂಬಂದು ಈ ಕಲ್ಲುಗಳ ಮೇಲೆ ಆತ ಬಟ್ಟೆಯನ್ನ ಒಗಿತಾನೆ. ಇಲ್ಲಿ ಬಟ್ಟೆಯನ್ನ ಒಗೆದು ನಂತರ ಈ ಕಂಬಿಗಳು ಹಾಗೂ ಮರಗಳ ಮೇಲೆ ಆತ ಬಟ್ಟೆಯನ್ನ ಒಂದು ಒಣಗಾಕ್ತಾನೆ.
ಓಕೆ,
ಒಣಗಾಕ ನಂತರ ಆತ ಸ್ನಾನವನ್ನ ಮಾಡಬೇಕು. ಮತ್ತೆ ಆ ವಾಪಸ್ ಇಲ್ಲಿಂದ ಯಾರು ಕಣ್ಣು ಕಾಣ್ದಿರಂಗೆ ಇಲ್ಲೇ ಒಂದು ಮರದ ಕೆಳಗಡೆ ಕೂತ್ಕೊಂತಾನೆ, ಧ್ಯಾನವನ್ನ ಮಾಡ್ತಾನೆ. ಆಶ್ರಮಕ್ಕೆ ಮಾತ್ರ ಅಂದ್ರೆ ಒಳಗಡೆ ದೇವಸ್ಥಾನದ ಒಳಗಡೆಗೆ ಮಾತ್ರ ಹೋಗಲು ಪ್ರಯತ್ನ ಪಡ್ತಾನೆ.
ಐನೋ,
ಆದ್ರೆ ಅಲ್ಲಿ ಹೋಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಇರ್ತಾನೆ.
ಹ್ಮ್ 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 ಹ್ಮ್,
ಮತ್ತೆ ಯಾರಾದ್ರೂ ಗುರ್ತಿಡಿತಾರೆ ಅಂತ ಹೇಳಿ ಮತ್ತೆ ವಾಪಸ್ ಬರ್ತಾನೆ.
ಓಕೆ,
ಈಗ ನಾವು ಕಲ್ಯಾಣಿ ಹತ್ರ ಬಂದ್ವಿ. ಇದು ಆತ ನೋಡಿ, ಈಗ ವಿಜುವಲ್ಸ್ ಅಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಕಲ್ಯಾಣಿಯ ಒಂದು ವಿಜುವಲ್ಸ್ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್,
ಸೊ ಇಲ್ಲಿ ನೋಡಿ, ಈಗ ಅಲ್ಲೊಬ್ರು ಸಾಧುಗಳು ಬಟ್ಟೆಯನ್ನು ಒಗಿತಾ ಇದ್ದಾರೆ. ಇದೇ ರೀತಿಯಾಗಿ Nagesh ಕೂಡ ಇಲ್ಲಿ ಬಂದು ಬಟ್ಟೆಯನ್ನ ಒಗಿತಾ ಇದ್ದಿದ್ದು.
ಹಾ ಹಾ ಹಾ,
ಇಲ್ಲಿ ಅಂದ್ರೆ ಯಾರು ಕೂಡ ಬರಲ್ಲ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಬರ್ಬೇಕಂದ್ರೆ ಬರೀ ಸಾಧುಗಳು ಮಾತ್ರ. ಯಾಕೆ ಅಂತ ಹೇಳಿದ್ರೆ ವಿಸಿಟರ್ಸ್ ಆಗಿರ್ಬೋದು, ಪೊಲೀಸರಾಗಿರ್ಬೋದು, ಯಾರು ಕೂಡ ಇದ್ರೊಳಗಡೆ ಬರಲ್ಲ. ಯಾಕಂತ ಹೇಳಿದ್ರೆ ಈ ಕಲ್ಯಾಣಿ ತುಂಬಾ ದಿವಸಗಳಿಂದ ಗೇಟ್ ಹಾಕಿರುತ್ತೆ, ಮುಚ್ಚಿರುತ್ತೆ.
ಓ,
ಸೊ ಇವ್ನು ಹೆಂಗ್ ಬರ್ತಾನೆ ಅನ್ನೋದಾದ್ರೆ ನಾವು ಅದನ್ನು ಕೂಡ ತೋರಿಸ್ತೀವಿ ಹರೀಶ್. ನ್ಯೂಸ್ ಏಟೀನ್ ನಲ್ಲಿ ಒಂದು ಸಂಪೂರ್ಣವಾಗಿ ಒಂದು ದೃಶ್ಯ.
ಹ್ಮ್ ಹ್ಮ್
ಈ ರಸ್ತೆ ಅಂದ್ರೆ ಆ ಕಲ್ಯಾಣಿ ಪಕ್ಕದಲ್ಲೇ ಈ ರಸ್ತೆಯನ್ನ ಹೋಗ್ತಾ ಇದೀವಿ. ಈ ರಸ್ತೆಯಿಂದ ಕೇವಲ ಒಂದು ಗೇಟ್ ಪಕ್ಕದಲ್ಲಿ ಈತ ಒಂದು ಜಂಪ್ ಅನ್ನ ಮಾಡ್ತಾನೆ. ಆ ಜಂಪ್ ಅನ್ನ ಮಾಡಿ ಈತ ಒಳಗಡೆ ಹೋಗ್ತಾನೆ. ನೋಡಿ, ಇಲ್ಲೂ ಕೂಡ ಈತ ಇದ್ದ ಅನ್ನೋದು ಸೆಕ್ಯೂರಿಟಿಗಳ ಮಾಹಿತಿ. ಇಲ್ಲೂ ಕೂಡ ಆತ ಇದ್ದ, ಬಟ್ಟೆಯನ್ನ ಒಣಗಾಕ್ತಾ ಇದ್ದ ಅನ್ನೋ ರೀತಿಯಲ್ಲಿ.
ಹ್ಮ್ ಹ್ಮ್
ಜೊತೆಗೆ ಇಲ್ಲಿ ಯಾರು ಕೂಡ ಓಡಾಡಲ್ಲ. ಮತ್ತೆ ಇಲ್ಲಿ ನೋಡಿ, ಆ ವ್ಯಕ್ತಿ ಇದಾರಲ್ಲ, ಆ ವ್ಯಕ್ತಿ ಅಲ್ಲಿರೋದು ಕೂಡ ಗೊತ್ತಾಗಲ್ಲ. ಕ್ಯಾಮ್ರಾ ಕಣ್ಣ ಕಾಣಿಸ್ತಾ ಇದೆ ಆ ವ್ಯಕ್ತಿ, ನಮಗೂ ಗೊತ್ತಿಲ್ಲ ಆ ವ್ಯಕ್ತಿ ಅಲ್ಲಿರೋದು. ಆದ್ರೆ ಆತ ಎದ್ದೋದ್ ಮೇಲೇನೆ ನಮ್ಗೆ ಗೊತ್ತಾಗ್ತಾ ಇರೋದು ಆತ ಅಲ್ಲಿದ್ದಾರೆ ಅನ್ನ ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ಕೂಡ ಮಾಹಿತಿಗಳು ಲಭ್ಯ ಆಗ್ತಾ ಇರ್ತವೆ. ಸದ್ಯಕ್ಕೆ ಆತ ಬಟ್ಟೆಯನ್ನು ಒಣಗಿಸಿ ತದನಂತರ ಇಲ್ಲೇ ಮಲಗ್ತಾ ಇದ್ದ. ಯಾರು ಕೂಡ ಗೊತ್ತಾಗ, ಪೊಲೀಸರಿಗೂ ಕೂಡ ಅನುಮಾನ ಬರದ ರೀತಿಯಲ್ಲಿ ಈತ ಒಂದು ನಡ್ಕೊಳ್ತಿದ್ದ. ಒಂದೇ ಒಂದು ಸಣ್ಣ ಸುಳಿವು ಸಿಗ್ತಾ ಇದ್ದಿಲ್ಲ. ಮಖದ ಪೂರ್ತಿಯಾಗಿ ಆತನ ಬಟ್ಟೆಯನ್ನ ಮುಚ್ಕೊಳ್ತಾ ಇದ್ದ. ಬಟ್ಟೆಯನ್ನ ಮುಚ್ಕೊಂಡು ಮತ್ತೆ ಏನಂತ ಓಡಾಡ್ತಾ ಇದ್ದ. ಜೊತೆಗೆ ಆಶ್ರಮದ ಎದುರುಗಡೆ ಇರುವ ಅಂಗಡಿಗಳಲ್ಲಿ ಈತ ಏನೊಂದು ಆತನಿಗೆ ಬೇಕಾಗಿರೋ ಸೋಪು ಶಾಂಪುಗಳನ್ನ ಕರಗಿಸ್ತಾ ಇದ್ದ. ಮತ್ತೆ ಈತನಿಗೆ ಡೌಟ್ ಬರಬಾರ್ದು ಅಂತೇಳಿ ಮೈ ತುಂಬಾ ವಿಭೂತಿಯನ್ನ ಧರಿಸ್ತಾ ಇದ್ದ. ಆ ರೀತಿಯಾದ ಒಂದು ಮಾಹಿತಿಗಳನ್ನ ಈ ಆಶ್ರಮದ ಆಫ್ the record ಅಂದ್ರೆ ಕ್ಯಾಮ್ರಾ ಮುಂದೆ ಮಾತಾಡ್ಲಿಲ್ಲ, ಮಾಹಿತಿಗಳನ್ನ ನೀಡಿರ್ತಕ್ಕಂಥದ್ದು. ಸದ್ಯಕ್ಕೆ ಈ ಏನು ಆಸಿಡ್ ನಾಗನ ದಿನಚರಿ ಇಲ್ಲಿ ಬಂದಾಗ ಜೊತೆಗೆ ಇನ್ನೂ ಒಂದು ವಿಚಾರ ಏನಂತಂದ್ರೆ, ಮೊದಲಿಗೆ ಈತನ ಫೋಟೋವನ್ನ ವೈರಲ್ ಆಗುತ್ತೆ.
ಹ್ಮ್
ವೈರಲ್ ಆದ ನಂತರ ವಾಟ್ಸಪ್ಗಳಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು, ಜೊತೆಗೆ ಒಂದು ಶೇರಿಂಗ್ ಬೇಸಿಸ್ ಅಲ್ಲಿ ಆಗಿರ್ಬೋದು, ಎಲ್ಲವನ್ನು ಕೂಡ ವೈರಲ್ ಮಾಡ್ತಾರೆ. ಪೊಲೀಸರಿಗೆ ಒಂದು ಸಣ್ಣ ಕ್ಲೂ ಸಿಗುತ್ತೆ, ಈತ ತಮಿಳುನಾಡಲ್ಲಿದ್ದಾನೆ ಅಂತ. ಅಷ್ಟೊತ್ತಿಗೆ ಆಗ್ಲೇ ತಿರುವಣ್ಣಾಮಲೈಯ ಪೊಲೀಸರಾಗಿರ್ಬೋದು, ವಾಟ್ಸಪ್ ಸ್ಟೇಟಸ್ ಗಳಲ್ಲಾಗಿರ್ಬೋದು, ಆತನ ದಿನಚರಿಯನ್ನ ನೋಡಿರ್ತಕ್ಕಂಥ ಇಲ್ಲಿ ಆಟೋ ಡ್ರೈವರ್ಗಳು ಮೊದಲ ಒಂದು ಮಾಹಿತಿಗಳನ್ನ ಇಲ್ಲಿ ಇರ್ತಕ್ಕಂಥ ಸೆಕ್ಯೂರಿಟಿಗಳಿಗೆ ಕೊಡ್ತಾರೆ. ಆ ಸೆಕ್ಯೂರಿಟಿಗಳು ಡೌಟ್ ಮೇಲೆ ಆ ಪೇಪರ್ ಹಾಗೂ ಆ ಫೋಟೋಗಳನ್ನ ಬರ್ತಾರೆ, ಬಂದು ಇದೇ ಗೇಟ್ ಬಳಿ ನಿಲ್ತಾರೆ. ಆತ Nagesh ಇಲ್ಲಿ ಬಟ್ಟೆಯನ್ನ ಒಗಿತಾ ಇರ್ತಾನೆ. ಇದು ಆಗೋದು ಮಧ್ಯಾಹ್ನ ಎರಡು ಗಂಟೆಗೆ. ಎರಡು ಗಂಟೆಯಲ್ಲಿ ಆದ ನಂತರ ಹೌದಾ ಅಲ್ವಾ ಅನ್ನೋದು ಕನ್ಫರ್ಮ್ ಅನ್ನ ಮಾಡ್ಕೊಳ್ತಾರೆ. ಜೊತೆಗೆ ನಾಗೇಶೇ ಅನ್ನೋದು ಕನ್ಫರ್ಮ್ ಆದ ಮೇಲೆ ಇಲ್ಲಿನ ಸೆಕ್ಯೂರಿಟಿಗಳು ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ.
ಓಕೆ
ಅದಾದ ನಂತರ ಅಷ್ಟೊತ್ತಿಗಾಗ್ಲೇ ಕರ್ನಾಟಕದ ಪೊಲೀಸರಿಗೂ ಕೂಡ ಮಾಹಿತಿ ಸಿಕ್ಕಿರುತ್ತೆ. ಸಿಕ್ಕಿದಾದ ನಂತರ ಅವರು ಕೂಡ ಬರ್ತಾರೆ. Nagesh ಅಂತ ಕೂಗೋದಕ್ಕೂ ಅವರು ಹಿಂಜರಿತಾರೆ. ಯಾಕಂತ ಹೇಳಿದ್ರೆ Nagesh ಹೌದಾ ಅಲ್ವಾ ಕನ್ಫರ್ಮ್ ಮಾಡಿದ್ರೆ ಆತ ಅಲ್ಲಿಂದ ತಪ್ಪಿಸ್ಕೊಂಡ್ಬಿಟ್ರೆ ಹೇಗೆ ಅನ್ನೋ ರೀತಿಯಲ್ಲಿ ಕಂಪ್ಲೀಟ್.
ಎಸ್ ಹ್ಮ್ ಹ್ಮ್
ಅದಾದ ನಂತರ ಆಟೋ ಆಟೋ ಡ್ರೈವರ್ಗಳು ಬರ್ತಾರೆ. ಆಟೋ ಡ್ರೈವರ್ಗಳು ಬಂದು ಒಳಗಡೆ ಬಂದು ಪೊಲೀಸರ ಮುಖಾಂತರ ಒಳಗಡೆ ಬರ್ತಾರೆ. ಆತನನ್ನು ಒಂದು ರೂಮಲ್ಲಿ ಧ್ಯಾನಕ್ಕೆ ಕೂತ್ಕೊಬೇಕು ಅನ್ನೋ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಧ್ಯಾನವನ್ನ ಮಾಡ್ಬೇಕಾದ್ರೆ Nagesh ಅಂದ ತಕ್ಷಣ ಆತ ಒಂದು ಸಣ್ಣ ತಿರುವನ್ನ ಕೊಡ್ತಾರೆ. ಅದಾದ್ಮೇಲೆ ಕನ್ಫರ್ಮ್ ಆಗುತ್ತೆ ಆತನೇ Nagesh ಅಂತ ಹೇಳಿ. ಇಮಿಡಿಯೇಟ್ ಆಗಿ ಕರ್ನಾಟಕ ಪೊಲೀಸರು ಆತನನ್ನ ಲಾಕ್ ಮಾಡ್ತಾರೆ. ನಂತರ ಲೋಕಲ್ ಜುಡಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಅಂದ್ರೆ ತಿರುವಣ್ಣಾಮಲೈಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಒಂದು ಪ್ರೊಸೀಜರ್ ಅನ್ನ ಮುಗಿಸಿ ಆತನನ್ನ ಕರ್ನಾಟಕಕ್ಕೆ ಕರ್ಕೊಂಡ್ ಬರ್ತಾ ಇಷ್ಟು ಕೂಡ ಇಂಚಿಂಚು ಮಾಹಿತಿ.
ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ thank you Manju Chandra. ಇದು ತಿರುವಣ್ಣಾಮಲೈ ರಮಣರಾಶ್ರಮ, first on news eighteen Kannada, ಕನ್ನಡದ ಚಾನಲ್, ಏಕೈಕ ಚಾನಲ್ ಆಶ್ರಮಕ್ಕೆ ರೀಚ್ ಆಗಿದ್ದು, ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದು. ಫೈನಲಿ ಆಸಿಡ್ ನಾಗ ಸಿಕ್ಕಿಬಿದ್ದ ತಿರುವಣ್ಣಾಮಲೈನ ರಮಣರ ಆಶ್ರಮದಲ್ಲಿ. ಅಲ್ಲಿಂದ ಕರ್ಕೊಂಬಂದ್ಮೇಲೆ ಆತನ ಕಾಲಿಗೆ ಕಾಕಿ ಗುಂಡು ಹೊಡೆದ್ರು. ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ದ, ಪೊಲೀಸರು ಗುಂಡು ಹಾರಿಸಿದ್ರು. Breaking news, ಕಿರಾತಕನ ಕಾಲಿಗೆ ಗುಂಡು ಹೊಡೆದು ಫೈನಲಿ ಅರೆಸ್ಟ್ ಮಾಡಿದ್ರು ಪೊಲೀಸರು. ತಮಿಳುನಾಡಿನ ತಿರುವಣ್ಣಾಮಲೈನಲ್ಲಿ ಆತನ ಅರೆಸ್ಟ್ ಮಾಡಿದ್ರು. ಅಲ್ಲಿಂದ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಾ ಇದ್ರು. ಬೆಂಗಳೂರಿಗೆ ಕರ್ಕೊಂಡ್ ಬರ್ತಿರ್ಬೇಕಾದ್ರೆ ಮಧ್ಯ ಕಿರಿಕ್ ಮಾಡ್ದ. ಸಾರ್ ನಾನು ಯೂರಿನ್ ಪಾಸ್ ಮಾಡಬೇಕು, ಮೂತ್ರ ವಿಸರ್ಜನೆಗೆ ಹೋಗಬೇಕು ಅಂತ ಶುರು ಮಾಡ್ದ. ಸರಿ ಆಯ್ತು, ಫಿಲಮಲ್ಲೂ ಈ ತರ ನೋಡಿರ್ತಿರಲ್ಲ, ಅದೇ ತರ ಇಲ್ಲೂ ಕೂಡ ಜೀಪ್ ನಿಲ್ಸಿದ್ರು. ಆತ ಇಳ್ದ. ಇಳಿದ್ಮೇಲೆ ಸುಮ್ಮನೆ ಮಾಡು ಬಂದು ಕೂತ್ಕೊಂಡ್ರೆ ಸರಿ ಹೋಗ್ತಿತ್ತು. ಇಲ್ಲ, ಅಲ್ಲಿ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ದ. ಒಂದು ಕ್ಷಣ ಚಾನ್ಸ್ ತಗೊಂಡ, ಎಸ್ಕೇಪ್ ಆದ್ರೆ ಆಗ್ಬೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ. ಆದ್ರೆ ಸಾಧ್ಯ ಇಲ್ವೇ, ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ದ. ಆಗ ಹಿಡಿಯೋಕೆ ಶುರು ಮಾಡಿದ್ರು. ಮತ್ತೆ ಕಲ್ ತಗೊಂಡು ರಿವರ್ಸ್ ಅಟ್ಯಾಕ್ ಮಾಡಕ್ ಶುರು ಮಾಡ್ದ. ಕೆಂಗೇರಿ ಹತ್ರ ಮೇಲ್ ಸೇತುವೆ ಬಳಿ ಘಟನೆ ನಡೆದಿರೋದು. ಆತನನ್ನ ಹಿಡಿಯೋದಕ್ಕೆ ಪೊಲೀಸರು ಹೋದಾಗ ಕಾನ್ಸ್ಟೇಬಲ್ ಮಹದೇವಯ್ಯ ಅವರ ಮೇಲೂ ಕೂಡ ಹಲ್ಲೆ ಆಯ್ತು. ಕಲ್ಲಿನಿಂದ ಹಲ್ಲೆ ಮಾಡಿದ್ದಾರೆ. ಪಾಪ ಮಹದೇವನವರು ಈಗಲೂ ಕೂಡ ಆಸ್ಪತ್ರೆ ಟ್ರೀಟ್ಮೆಂಟ್ ಪಡ್ಕೊತಾ ಇದ್ದಾರೆ. ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ದ. ತಕ್ಷಣ ಅಲ್ಲಿ ಶಾಂತಕುಮಾರ್ ಇದ್ರು, ಮುಲ್ಲಾಜಿಲ್ದೆ ಆತನ ಬಲಗಾಲಿಗೆ ಗುಂಡು ಹಾರಿಸಿದ್ರು. ಸೆಲ್ಫ್ ಡಿಫೆನ್ಸ್ ಇದ್ದೇ ಇದೆ.
ಇನ್ಸ್ಪೆಕ್ಟರ್ ಶಾಂತಕುಮಾರ್, ಕಾಮಾಕ್ಷಿಪಾಳ್ಯದ ಪೊಲೀಸ್ ಇನ್ಸ್ಪೆಕ್ಟರ್ ಅವರು. ಗುಂಡೇಟು ತಿಂದ Nagesh ಇದೀಗ.